ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಮ್ಮ ಧ್ಯಾನಕ್ಕಾಗಿ ಕೀರ್ತನೆ 48 ವರ್ಸ್ 14 ನಾವು ಧ್ಯಾನ ಮಾಡೋಣ. ಇಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: For this is God our God for ever and ever, he will be our guide even to death ಅಂತಿದೆ. ಹಾಗಾಗಿ ಇಲ್ಲಿ ಹೇಳೋದೇನು ಅಂದರೆ, ದೇವರು ನಮಗೆ guide ಆಗಿರ್ತಾನೆ. ಎಲ್ಲಿಯವರೆಗೆ? ಸಾಯೋವರೆಗೂ. ಆತ ಒಂದು ಸೀಸನ್ವರೆಗೂ ಇರಲ್ಲ, 2 ತಿಂಗಳು 3 ತಿಂಗಳು ಇರಲ್ಲ, ಅದು ಒಂದು ಋತು ಚೇಂಜ್ ಆಗೋವರೆಗೂ ಇರಲ್ಲ. ಆತನು ನಾವು ಸಾಯೋವರೆಗೂ ಸಹ ನಮಗೆ guide ಆಗಿರ್ತಾನೆ. ನಾವು ಕೆಲವೊಮ್ಮೆ ಕೆಲವು ಹಿಸ್ಟಾರಿಕಲ್ ಪ್ಲೇಸ್ಗೆ ಹೋದಾಗ, ಉದಾಹರಣೆಗೆ ಒಂದು ಚಿತ್ರದುರ್ಗ ಕೋಟೆಗೆ ಹೋದರೆ ಅಲ್ಲೊಬ್ಬ guide ನಮಗೆ ಸಿಗ್ತಾನೆ. ಆ guide ನಮಗೆ ಹೇಳ್ತಾ ಇರ್ತಾನೆ, ಈ ರೀತಿಯಾಗಿ ಇಲ್ಲಿ ಇದಿತ್ತು ಅದಿತ್ತು ಅಂತೇಳಿ ಅಲ್ಲಿ ಒಬ್ಬವನ ಕಿಂಡಿ ಅದನ್ನೆಲ್ಲ ನಮಗೆ ತೋರಿಸ್ಕೊಂಡು ಬರ್ತಾನೆ. ಅದೇ ರೀತಿಯಾಗಿ ಫಾರಿನರ್ಗಳು ಯಾರಾದರೂ ಬಂದರೆ ಇಲ್ಲಿ ಇಂಡಿಯಾನ ಸುತ್ತ ನೋಡೋಕೆ ಒಬ್ಬ guide ಇಟ್ಕೊಂಡಿರ್ತಾರೆ. ಸೊ ಒಬ್ಬ ಮನುಷ್ಯ ಏನಾದರೂ ನೋಡಬೇಕಾದ್ರೆ ಅವನು ಗೈಡ್ನ ಇಟ್ಕೊಳ್ತಾನೆ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವೇನಾದರೂ ಸಾಧಿಸ್ಬೇಕಾದ್ರೆ ನಮಗೊಂದು guide ಬೇಕು. ಆ guide ಮನುಷ್ಯ ಆಗಿದ್ದರೆ ಅವನು ಮೋಸ ಮಾಡ್ಬೋದು, ಅಥವಾ ಬೇರೆ ರೀತಿಯಾದಂಥ ವಿಷಯಗಳು ನಮ್ಮನ್ನು ಮೋಸ ಪಡಿಸ್ಬೋದು. ಆದರೆ ನಿಮ್ಮ ಜೀವನದಲ್ಲಿ ನೀವು ಯೇಸು ಕ್ರಿಸ್ತನನ್ನು ನೀವು ಗೈಡಾಗಿ ಇಟ್ಕೊಂಡ್ರೆ ಎಂದೂ ಮೋಸ ಹೋಗಲ್ಲ. ಈ ಸತ್ಯವೇದವನ್ನು ಗೈಡಾಗಿ ಇಟ್ಕೊಂಡ್ರೆ ಎಂದೂ ಮೋಸ ಹೋಗಲ್ಲ. ದೇವರ ಕೃಪೆಯನ್ನು ಗೈಡಾಗಿ ಇಟ್ಕೊಂಡ್ರೆ ಎಂದೂ ಮೋಸ ಹೋಗಲ್ಲ. ನಿಮ್ಮ ಪ್ರಾರ್ಥನೆ ನಿಮ್ಮನ್ನು guide ಮಾಡುತ್ತೆ. ಹಾಗಾಗಿ ಗೈಡನ್ನು ನೀವು ಯಾವ ರೀತಿಯಲ್ಲಿ ಇಟ್ಕೊಳ್ತೀವಿ ಅನ್ನೋದು ಭಾಳ ಪ್ರಾಮುಖ್ಯವಾದದ್ದು. ನಿಮಗೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ. ಇತ್ತೀಚಿನ ದಿನದಲ್ಲಿ 3 ವ್ಯಕ್ತಿಗಳು ಕಾರಲ್ಲಿ ಕುತ್ಕೊಂಡು ಗೂಗಲ್ ಮ್ಯಾಪ್ನ ಗೈಡಾಗಿ ಇಟ್ಕೊಂಡು ಅವ್ರು ಮುಂದಕ್ಕೆ ಹೋದರು. ಮುಂದಕ್ಕೆ ಹೋಗ್ತಾ ಹೋಗ್ತಾ ಅದು ಒಂದು ಬ್ರಿಡ್ಜ್ ಹತ್ತಿತು. ಬ್ರಿಡ್ಜ್ ಹತ್ತಿದಾಗ ಅದು ಮುರಿದೋಗಿತ್ತು ಬ್ರಿಡ್ಜು. ಆ ಬ್ರಿಡ್ಜನ್ನು ದಾಟಿಕೊಂಡು ಹೋಗಿ ನದಿಯಲ್ಲಿ ಬಿದ್ದುಬಿಡ್ತು. 50 ಅಡಿ ಒಳಗಡೆ ಮುಳುಗಿ ಅವರು ಹೆಣವಾಗಿ ಮೇಲೆ ತೇಲಿದ್ರು. ಇವರು ಗೂಗಲ್ ಮ್ಯಾಪನ್ನು guide ಮಾಡಿಕೊಂಡು ಅವ್ರೇನು ಮಾಡಿಕೊಂಡ್ರು, ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಯೇಸು ಸ್ವಾಮಿಯು ಸಹ ನಮಗೆ guide ಆಗಿದ್ದಾನೆ. ಆದರೆ ಯಾವ ರೀತಿಯಾಗಲೂ ಸಹ ನಮ್ಮನ್ನು ನೀರಲ್ಲಿ ಮುಳುಗ್ಸಂಗೋ ಸಾಯಿಸಂಗೋ ಮಾಡಲ್ಲ. ಯಾಕಂದರೆ ಈ ಸ್ವಾಮಿಯನ್ನು ಗೈಡಾಗಿ ಇಟ್ಕೊಳ್ಳೋರು ಆತನು ಎಂದಿಗೂ ನಮ್ಮನ್ನು ಒಂದು ಭಯಂಕರವಾದ ಸ್ಥಳದಲ್ಲಿ ಮುಳುಗಿಸಿ ಕೈ ಬಿಟ್ಟು ಕತ್ಕುಯ್ದು ಓಡೋಗಲ್ಲ ಬೇರೆಯವ್ರ ಥರ. ಹಾಗಾಗಿ ಈ ಸ್ವಾಮಿ ನಮ್ಮನ್ನು ಎಲ್ಲಿಗೆ ಸೇರಿಸ್ಬೇಕೋ ಅಲ್ಲಿಗೆ ಸೇರಿಸ್ತಾನೆ. ಇವರು ಯಾವುದೋ ಒಂದು ಪ್ಲೇಸ್ಗೆ ಹೋಗ್ತಿದ್ದಾರೆ UPಯಲ್ಲಿ. ಅವರ ಆ ಗಮ್ಯವನ್ನು ಅವ್ರು ಕ್ಷೇಮಕ್ಕೆ ಸೇರ್ಕೊಳ್ಳೋಕ್ಕಾಗಲಿಲ್ಲ. ಆ guide ಅವರನ್ನು ತಪ್ಪಾದ ದಾರಿಯಲ್ಲಿ ನಡೆಸಿ ಮುಳುಗಿಸ್ಬಿಡ್ತು. ಆದರೆ ನೀನು ಯಾವುದಾದ್ರು ಒಂದು ಯಾತ್ರೆ ಮುಗಿಸ್ಬೇಕಾದ್ರೆ, ಈ ಜೀವನದ ಯಾತ್ರೆ ಮುಗಿಸ್ಬೇಕಾದ್ರೆ, ಎಲ್ಲಿಗಾದರೂ ಹೋಗಬೇಕು ಬರಬೇಕಾದ್ರೆ, ಕ್ಷೇಮವಾಗಿ ನೀನು ಸೇರಬೇಕಾದ್ರೆ ನಿನಗೊಂದು ವಿಷಯ ಹೇಳಲ್ಲ, ಸ್ವಾಮಿಯನ್ನು ನೀನು ಗೈಡಾಗಿ ಇಟ್ಕೊಂಡ್ರೆ ಮಾರ್ಗ ಮಧ್ಯದಲ್ಲಿ ಆತ ನಿನ್ನ ಕೈ ಬಿಟ್ಬಿಡಲ್ಲ, ನೀನು ಸೇರಬೇಕಾಗಿರೋ ಗಮ್ಯಕ್ಕೆ ಆತನು ಸೇರಿಸ್ತಾನೆ. ಅದಕ್ಕೆ ಬೈಬಲ್ ಹೇಳುತ್ತೆ, ಅವರು ಸೇರಬೇಕಾಗಿರುವ ದಡಕ್ಕೆ ದೇವರು ಅವರನ್ನು ಸೇರಿಸ್ತಾನೆ ಅಂತ. ಹಾಗಾಗಿ ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿ, ಯಾರನ್ನು ಗೈಡಾಗಿ ಇಟ್ಕೊಂಡಿದ್ಯಾ? ಈ ಸ್ವಾಮಿಯನ್ನು ಗೈಡಾಗಿ ಇಟ್ಕೊಂಡ್ರೆ ನಿಶ್ಚಯವಾಗಿ ನೀನು ಸಾಯಲ್ಲ, ಮೋಸ ಹೋಗಲ್ಲ. ಅದ್ಭುತ ರೀತಿಯಲ್ಲಿ ದೇವರು ನಿಮ್ಮನ್ನು ನಡೆಸ್ತಾನೆ. ದಾವೀದು ಈ ದೇವರನ್ನು ಗೈಡಾಗಿ ಇಟ್ಕೊಂಡಿದ್ದ, ಸಾಯೋವರೆಗೂ ಅವನು ಕ್ಷೇಮವಾಗಿದ್ದ. ಅಬ್ರಹಾಮನು ಈ ದೇವರನ್ನ ಗೈಡಾಗಿ ಇಟ್ಕೊಂಡಿದ್ದ, ಕ್ಷೇಮವಾಗಿದ್ದ. ಅದೇ ರೀತಿಯಾಗಿ ಭಕ್ತರೆಲ್ಲರೂ ಗೈಡಾಗಿ ಇಟ್ಕೊಂಡಿದ್ರು ಈ ದೇವ್ರನ್ನ. ಅವರೆಲ್ಲರ ಜೀವಿತದಲ್ಲೂ ಅದ್ಭುತಗಳು ನಡೆದಿದೆ, ಒಳ್ಳೆ ಕಾರ್ಯಗಳು ನಡೆದಿದೆ, ಶುಭವೂ ನಡೆದಿದೆ. ಅದೇ ರೀತಿಯಾಗಿ ನೀನು ಸಹ ಈ ದೇವರನ್ನು ಗೈಡಾಗಿ ಇಟ್ಕೊಂಡ್ರೆ ಉದಯ ಕಾಲದಲ್ಲಿ ಯಾರ ಮೇಲೆ ಅವಲಂಬಿತವಾಗಬೇಡ. ದೇವರ ಅನ್ನುವಂಥ ಈ ಯೇಸು ಸ್ವಾಮಿಯನ್ನು ನೀನು ಗೈಡ್ ಮಾಡಿಕೊಂಡ್ರೆ ನಿಶ್ಚಯವಾಗಿ ನೀನು ಗೆಲ್ತೀಯ. ಈ ವಾಕ್ಯದ ಮುಖಾಂತರ ದೇವರು ನಿನ್ನನ್ನು ಆಶೀರ್ವದಿಸಲಿ. Thank you.